ಎಲ್ಲರಿಗೂ ನಮಸ್ತೆ. ಇವತ್ತು ಕಲರ್ಫುಲ್ಲಾಗಿರುವಂಥ ಚಪಾತಿಯನ್ನು ಮಾಡಿದ್ದೇನೆ ನೋಡಿ. ಇವತ್ತಿನ ಟಿಫಿನಿಗಾಗಿ ಗ್ರೀನ್ ಕಲರ್ ಚಪಾತಿ. ಇದೇನಪ್ಪ ಗ್ರೀನ್ ಕಲರ್ ಅಂತ ನೋಡುವ. ಹಸಿ ಬಟಾಣಿ ಒಂದು ಕಪ್ಪನ್ನು ನಾನು ತಗೊಂಡು ಗ್ರೀನ್ ಚಪಾತಿ ಮಾಡಿದ್ದೇನೆ. ಅದನ್ನು ಒಂದು ಐದು ನಿಮಿಷ ಅಷ್ಟು ನೋಡಿ, ಅಷ್ಟು ಬೇಗ ಬೆಂದಿದೆ. ಐದೇ ನಿಮಿಷ ಆಗುವಷ್ಟು ನೀರಿನಲ್ಲಿ ಕುದಿಸ್ಕೊಳ್ಬೇಕಷ್ಟೇ. ನೀರು ಎಷ್ಟು ಹಾಕಿದ್ದೇನೆ ಅಷ್ಟೇ ಇದೆ ನೋಡಿ. ಐದೇ ನಿಮಿಷ ಅಷ್ಟೇ ನೀರಿನಲ್ಲಿ ಬೇಯಿಸ್ಕೊಂಡು ಸ್ವಲ್ಪ ಅದನ್ನು ಸಹ ತಣ್ಣಗಾಗಲಿಕ್ಕೆ ಬಿಡಬೇಕು. ಆಮೇಲೆ ಒಂದು ಒಂದು ಸುತ್ತು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಈಗ ಒಂದು ಚಟ್ನಿಯನ್ನು ಮಾಡಿಕೊಳ್ಳುವ. ಚಪಾತಿಗಾಗಿ ಒಂದು ಚಟ್ನಿಯನ್ನು ಮಾಡಿಕೊಳ್ಳುವ. ಶೇಂಗಾ ಚಟ್ನಿ ಮಾಡ್ತಾಯಿದ್ದೇನೆ. ಒಂದು ಮೂರರಿಂದ ನಾಲ್ಕು ಚಮಚ ಎಣ್ಣೆಯನ್ನು ತವಾಗೆ ಹಾಕಿಬಿಟ್ಟು ಶೇಂಗಾವನ್ನು ಸ್ವಲ್ಪ ಅದರಲ್ಲಿ ಫ್ರೈ ಮಾಡಿ ತೆಗೆಯೋಣ. ನಂತರ ಟೊಮೆಟೊ, ಈರುಳ್ಳಿ ಎಲ್ಲವನ್ನು ಇದರಲ್ಲಿ ಹಾಗೇ ಇಟ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಆಗಲಿ. ಫ್ರೈ ಆದ ನಂತರ ಅದನ್ನು ಸೈಡಿಗೆ ಸಪ್ಪೆ ಮಾಡಿಬಿಟ್ಟು ಆಮೇಲೆ ನಾವು ಚಟ್ನಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಕಲರ್ ಬರಲಿಕ್ಕೋಸ್ಕರ ನಾನು ಮೂರು ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ಎರಡು ಹಸಿ ಮೆಣಸನ್ನು ಹಾಕ್ಕೊಳ್ತೇನೆ. ಏನು ನೀವು ಯಾವ ರೀತಿ ಖಾರ ಬೇಕಾದರೂ ಹಾಕ್ಕೊಳ್ಬೋದು. Chilli powder, Kashmiri chilli powder ಏನು ಕೂಡ ಹಾಕ್ಕೊಳ್ಬೋದು. ಒಂದು ಚಮಚ ಜೀರಿಗೆ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳು ಮತ್ತು ಒಂದು ಚಿಕ್ಕ ಚೂರು ಶುಂಠಿಯನ್ನು ನಾನಿಲ್ಲಿ ಹಾಕ್ಕೊಂಡು ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಹದವಾಗಿ ಉಲ್ಟಾ ಹಾಕ್ಕೊಳ್ಬೇಕು. ರೌಂಡ್ ರೌಂಡ್ ಪೀಸ್ ಆಗಿರೋದ್ರಿಂದ ಉಲ್ಟಾ ಹಾಕ್ಲಿಕ್ಕೆ ಚೆನ್ನಾಗಿ ಬರ್ತದೆ. ಉಲ್ಟಾ ಹಾಕ್ಕೊಂಡು ಸ್ವಲ್ಪ ಬಾಡಿ ಕೆಂಪು ಕೆಂಪು ಆಗೋ ತನಕ ಬಿಟ್ಬಿಟ್ಟು ಆಮೇಲೆ ನಾವು ಇದರಿಂದ ಚಟ್ನಿಯನ್ನು ತಯಾರು ಮಾಡಿಕೊಳ್ಳುವ. ಅಷ್ಟು ತನಕ ನಾವು ಏನು ಬಟಾಣಿಯನ್ನು ಬೇಯಿಸಿಬಿಟ್ಟು ಸೈಡಿಗೆ ಇಟ್ಟಿದ್ದೇವೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಒಂದು ಸುತ್ತು ತಿರುಗಿಸ್ಕೊಳ್ಳುವ. ಒಂದೆರಡು ಚಮಚ ನೀರು ಹಾಕಿಬಿಟ್ಟು ಒಂದು ಸುತ್ತು ತಿರುಗಿಸ್ಕೊಳ್ಳುವ. ನೋಡಿ, ಈ ಥರ ಕೆಂಪು ಕೆಂಪಾಗಿದೆ, ಚಟ್ನಿಗೆ ರೆಡಿಯಾಗಿದೆ. ಅದನ್ನು ಕೆಳಗಿಳಿಸ್ಬಿಟ್ಟು ಬಟಾಣಿಯನ್ನು ನಾನು ಮಿಕ್ಸಿ ಜಾರ್ನಲ್ಲಿ, ಇನ್ನೂ ಕೂಡ ಬಿಸಿ ಇದೆ ನೋಡಿ, ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಕಲಸ್ಕೊಳ್ಳಿಕ್ಕೆ ಗೋಧಿ ಹಿಟ್ಟು ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ನಿಮ್ಮ ನೀವು ಎಷ್ಟು ಜನ ಇರೋ ಇದ್ದೀರಿ ಅನ್ನೋದ್ರ ಮೇಲೆ ಬಟಾಣಿ ಮತ್ತು ಗೋಧಿ ಹಿಟ್ಟು ಎಲ್ಲವನ್ನು ಕೂಡ ತಗೊಳ್ಳಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ನೋಡಿಕೊಂಡು. ನಾನು ಒಂದು ಅರ್ಧ ಕೆ ಜಿ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಒಂದು ಕಪ್ಪು ಬಟಾಣಿಯನ್ನು, ಹಸಿ ಬಟಾಣಿಯನ್ನು ತಗೊಂಡಿದ್ದೇನಲ್ಲ, ಅದಕ್ಕೆ ಅರ್ಧ ಕೆ ಜಿ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿಬಿಟ್ಟು ನಾದ್ಕೊಳ್ಳುವ. ಒಂದೆರಡು ಚಮಚ ಎಣ್ಣೆಯನ್ನು ಕೂಡ ಹಾಕ್ಕೊಳ್ಳಿ. ಕಲಿಸುವಾಗ ಒಂದು ಎರಡು ಮೂರು ಚಮಚ ಎಣ್ಣೆಯನ್ನು ಹಾಕ್ಕೊಳ್ಳಿ. ಕಲಿಸಲಿಕ್ಕೆ ಚೆನ್ನಾಗಿ ಬರ್ತದೆ, ಹಿಡ್ಕೊಳ್ಳೋದಿಲ್ಲ. ಚೆನ್ನಾಗಿ ನಾದ್ಕೊಳ್ಳಿ. ಇದನ್ನು ಚೆನ್ನಾಗಿ ಬರ್ತದೆ, ಏನಾಗೋದಿಲ್ಲ, ಪ್ರಾಬ್ಲಮ್ ಆಗೋದಿಲ್ಲ ಕಲಿಸಲಿಕ್ಕೆ. ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ಪ್ಲೇಸ್ ಎಲ್ಲ ಚೆನ್ನಾಗಿದ್ದರೆ ಚೆನ್ನಾಗಾಗ್ತದೆ. ನನ್ನ ಸ್ಥಳ ಇಲ್ಲಿ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಇಕ್ಕಟ್ಟಾಗ್ತದೆ. ಆದರೂ ಏನಾದರೂ ಮಾಡುವ ಅನ್ನೋ ಒಂದು ಇಂಟ್ರೆಸ್ಟ್ ನೋಡಿ. ನಾನು ಚಟ್ನಿಗೆ ಅಂತ ಸೈಡಿಗೆ ಇಟ್ಕೊಂಡಿದ್ನಲ್ಲ, ಅವೆಲ್ಲ ಸಪ್ಪಗಾಗಿದೆ.
ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚಟ್ನಿ ರುಬ್ಬಿಕೊಳ್ತಾ ಇದ್ದೇನೆ. ಶೇಂಗಾವನ್ನು ಕೂಡ ಸೈಡಿಗೆ ಇಟ್ಟಿದ್ದೆ, ಅದನ್ನು ಹಾಕ್ಕೊಳ್ತೇನೆ. ಒಂದು ಅರ್ಧ ಚಮಚ ಉಪ್ಪನ್ನು ಹಾಕ್ಕೊಂಡು ಚಟ್ನಿಗೆ ರೆಡಿ ಮಾಡಿಕೊಳ್ಳುವ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಚಟ್ನಿ ಸಖತ್ತಾಗಿ ಬಂದಿದೆ ಮಾತ್ರ. ಚಟ್ನಿ ಮಾಡಿ ಸೈಡಿಗೆ ಇಟ್ಕೊಂಡು ನಾವು ಏನು ಹಿಟ್ಟನ್ನು ನಾದಿ ಇಟ್ಕೊಂಡಿದ್ದೇವಲ್ಲ ಅದರಿಂದ ಚಪಾತಿಯನ್ನು ಮಾಡಿಕೊಳ್ಳುವ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಗ್ರೀನ್ ಕಲರ್ ಕಲರ್ ಆಗಿದೆ. ಮಕ್ಕಳೆಲ್ಲ ಇದ್ದರೆ ತುಂಬಾ ಇಷ್ಟಪಡ್ತಾರೆ. ಕಲರ್ ನೋಡಿ ಕೂಡ ತಿನ್ನಲಿಕ್ಕೂ ಕೂಡ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಚೆನ್ನಾಗಿ ಬಂದಿದೆ ಚಪಾತಿ, ಸಖತ್ತಾಗಿದೆ ಮಾತ್ರ. ನೀವು ಕೂಡ ಮಾಡ್ಕೊಳ್ಳಿ. ಈಗ ಬಟಾಣಿ ಸೀಸನ್, ಹಸಿ ಬಟಾಣಿ ಮಾರ್ಕೆಟ್ಗಳಲ್ಲಿ ಎಲ್ಲ ಕಡೆ ಸಿಗ್ತವೆ. ಇದರಿಂದ ಏನು ಬೇಕಾದರೂ ವೆರೈಟಿನ ಮನೆಯಲ್ಲಿ ಮಾಡ್ಕೊಳ್ಬೋದು. ಯಾವಾಗಲೂ ಹಸಿ ಬಟಾಣಿಗಳು ಸಿಗುವಂಥದ್ದಲ್ಲ. ಒಣಗಿದ ಬಟಾಣಿ ಸ್ವಲ್ಪ ಇಂಥ ಇಂಥವುಗಳೆಲ್ಲ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಇಂಥದ್ದು ಸಿಕ್ಕಿದರೆ ಬೇಗ ಬೇಗನೆ ಕೂಡ ಕೆಲಸ ಆಗ್ತದೆ. ಹಸಿ ಬಟಾಣಿ ಚೆನ್ನಾಗಾಗ್ತದೆ, ಎಲ್ಲದಕ್ಕೂ ಕೂಡ ಚೆನ್ನಾಗಾಗ್ತದೆ. ನೋಡಿ, ಲಟ್ಟಿಸ್ಲಿಕ್ಕಾಗಲಿ ಬೇಯಿಸ್ಲಿಕ್ಕಾಗಲಿ ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ, ಚೆನ್ನಾಗಾಗ್ತದೆ. ಲಟ್ಟಿಸ್ಲಿಕ್ಕೂ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಸಖತ್ತಾಗಿ ಬಂದಿದೆ. ಹಾಗಾಗಿ ನಾನಿವತ್ತು ಹಸಿ ಬಟಾಣಿ ಉಪಯೋಗಿಸಿ ಚಪಾತಿಯನ್ನು ಮಾಡ್ಕೊಂಡಿದ್ದೇನೆ ಸ್ನೇಹಿತರೆ. ನೀವು ಕೂಡ ಮಾಡ್ಕೊಂಡು ನೋಡಿ, ನೋಡಿಬಿಟ್ಟು ಹೇಳಿ ಏನಾಗ್ತದೆ ಹೇಗಾಗ್ತದೆ ಅಂತ ಹೇಳಿ ಸ್ನೇಹಿತರೆ. ಕಾಯಿಸಲಿಕ್ಕೆ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ. ಚಪಾತಿ ಸಖತ್ತಾಗಿ ಬಂದಿದೆ ಮಾತ್ರ. ಆಚೆ ಕಡೆ ಈಚೆ ಕಡೆ ಸ್ವಲ್ಪ ಸ್ವಲ್ಪ ಒಂದು ಒಂದೊಂದು ಅರ್ಧ ಅರ್ಧ ಚಮಚ ಎಣ್ಣೆಯನ್ನು ಹಾಕಿಬಿಟ್ಟು ಕಾಯಿಸ್ಕೊಳ್ಳಿ. ಕಾಯಿಸ್ಕೊಳ್ಳುವಾಗ ಆವಾಗ ಚೆನ್ನಾಗಿ ಬರ್ತದೆ ನೋಡಿ. ಬೆಂಕಿಯನ್ನು ಒಂದೇ ಸಮ ಇಟ್ಟುಕೊಳ್ಳಿ, ಚಪಾತಿ ಚೆನ್ನಾಗಿ ಕಾದು ಬರ್ತದೆ. ಗ್ರೀನ್ ಚಪಾತಿ ಸಖತ್ತಾಗಿ ಬಂದಿದೆ ಮಾತ್ರ. ನೀವುಗಳು ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಮಕ್ಕಳಿಗೆಲ್ಲ ಕೊಡಿ ಸ್ನೇಹಿತರೆ. ಹೇಗಾಗಿದೆ ಅಂತ ಕೂಡ ನನಗೆ ಕೂಡ ಹೇಳಿ. ಯಾವಾಗಲೂ ನಾನು ಚಿಕ್ಕ ಪ್ಲೇಸಲ್ಲಿ ಅಡುಗೆ ಮಾಡಿ ಆದಷ್ಟು ಹಂಚಿಕೊಳ್ತೇನೆ. ಮಾಡಬೇಕು ಅನ್ನೋ ಒಂದು ಉತ್ಸಾಹದಿಂದ ಮಾಡ್ತಾ ಇರೋದ್ರಿಂದ ಎಲ್ಲಿ ಆದರೂ ಆಗ್ಬೋದು, ಮಾಡಲಿಕ್ಕೆ ಬರ್ತದೆ. ನೋಡಿ ಚಪಾತಿ ಎಷ್ಟು ಸ್ಮೂತಾಗಿ ಬಂದಿದೆ, ಸಖತ್ತಾಗಿದೆ ಮಾತ್ರ. ತಿನ್ನಲಿಕ್ಕೆ ಯಾರು ಕೂಡ ತಿನ್ಬೋದು, ಹಾಗೆ ಬಂದಿದೆ. ನೀವು ಒಮ್ಮೆ ಮಾಡಿಕೊಂಡು ಹೇಳಿ ಸ್ನೇಹಿತರೆ. ಹಸಿ ಬಟಾಣಿಯಿಂದ ಇನ್ನೂ ಕೂಡ ವೆರೈಟಿಗಳನ್ನು ಮಾಡ್ಕೊಳ್ಳೋ. ಹಸಿ ಬಟಾಣಿ ತಂದು ಫ್ರಿಜ್ ಇದ್ದವರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಕೂಡ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಬರ್ತದೆ. ಯಾವುದಾದ್ರೂ ಮುಚ್ಚಳದಿಂದ ಮುಚ್ಚಿ ಇಡಬೇಕು ಮಾತ್ರ. ಚಪಾತಿ ಚಟ್ನಿ ರೆಡಿಯಾಗಿದೆ ಸ್ನೇಹಿತರೆ. ನಾನು ಹೇಗಿದೆ ಅಂತ ಹೇಳ್ತೀನಿ, ನೀವು ಮಾಡಿಕೊಂಡು ಹೇಗಿದೆ ಅಂತ ಹೇಳಿ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ನೊಂದಿಗೆ ಮುಂದೆ ಹೋಗ್ತೇವೆ. ನೀವು ಮಾಡಿಕೊಂಡು ಟೇಸ್ಟ್ ನೋಡಿ ಹೇಳಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.